ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರವು ಬೆಳೆಯುತ್ತಿರುವ ವೇಗಕ್ಕೆ ಅನುಗುಣವಾಗಿ ನಗರಕ್ಕೆ ಅಗತ್ಯ ಮೂಲಭೂತ ಸೌಕರ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಒಳಚರಂಡಿ ವ್ಯವಸ್ಥೆ ನಿರ್ಮಾಣಕ್ಕೆ ಅಗತ್ಯವಿರುವ 260 ಕೋಟಿ ರೂ ಅನುದಾನವನ್ನು ಒದಗಿಸುವಂತೆ ಚಳ್ಳಕೆರೆ ಶಾಸಕ ಟಿ ರಘುಮೂರ್ತಿ ಮನವಿ ಮಾಡಿದ್ದಾರೆ.
ಶ್ರೀ ಟಿ ರಘುಮೂರ್ತಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಗರಾಭಿವೃದ್ಧಿ ಸಚಿವರಲ್ಲಿ ನಾನು ಚಳ್ಳಕೆರೆ ನಗರಕ್ಕೆ ಸಂಬಂಧಿಸಿದಂತೆ UGD ಕಾಮಗಾರಿ ಬಗ್ಗೆ ಅವ್ರಿಗೆ ಗಮನ ಸೆಳೆದಿದ್ದೀನಿ.
ಮಾನ್ಯ ಸಭಾಧ್ಯಕ್ಷರೇ, ಇದು 2015ರಿಂದ ಈ ಕಾರ್ಯಕ್ರಮ ನಡೀತಾನೆ ಇದೆ ಸರ್. ಮುಂಚಿನ ದಿವಸಗಳಲ್ಲಿ ಸುಮಾರು ಇದಕ್ಕೆ ಒಂದು 100 ಕೋಟಿ ಸಾಗಾಕಿತ್ತು ಅಧ್ಯಕ್ಷರೇ. ಆದರೆ ಈಗ ಈ ಕಾಮಗಾರಿಗೆ ಬಹಳಷ್ಟು ದುಡ್ಡು ಬೇಕಾಗ್ತದೆ ಸಭಾಧ್ಯಕ್ಷರೇ. ಸುಮಾರು 260 ಕೋಟಿ ರೂಪಾಯಿಗಳು UGD ಕೆಲಸಕ್ಕೆ ಬೇಕಾಗಿದೆ ಸಭಾಧ್ಯಕ್ಷರೇ. 24-25ನೇ ಸಾಲಿನಲ್ಲಿ ಈ ಕ್ರಿಯಾಯೋಜನೆಯಲ್ಲಿ DPR ಮಾಡಿದ್ದೀವಿ ಸಭಾಧ್ಯಕ್ಷರೇ, ಇಷ್ಟು ಇಷ್ಟು ಬೇಕಾಗ್ತದೆ ಅಂತ ಹೇಳಿ. ಅದೇ ಈ ದುಡ್ಡು ಯಾಕೆ ಸಿಗ್ತದೆ ಅದು ನೋಡ್ಕೊಂಡು ಅದಾದಮೇಲೆ ಈ ಕೆಲಸವನ್ನು ಯಾವ ಥರ ಕೈ ಎತ್ಕೋಬೇಕು ಅಂತ ಹೇಳಿ ಮತ್ತು ಫೈನಾನ್ಸಲ್ಲೂ ಕೇಳಬೇಕು ಸಭಾಧ್ಯಕ್ಷರೇ. ಯಾಕಂದರೆ ಇದು ಭಾಳ ದೊಡ್ಡ ದುಡ್ಡು ಸಭಾಧ್ಯಕ್ಷ, 253 ಕೋಟಿ ರೂಪಾಯಿ ಇದಕ್ಕೆ ಬೇಕಾಗ್ತದೆ ಸಭಾಧ್ಯಕ್ಷರೇ. ಆದ್ದರಿಂದ ಕಳೆದ ಸರ್ತಿ ನಾನು ಮತ್ತು ರಘುಮೂರ್ತಿಯವರು ಮಾನ್ಯ ಮುಖ್ಯಮಂತ್ರಿಗಳು ಸಾಹೇಬ್ರ ಹತ್ರನೂ ಕೇಳಿದ್ದೀವಿ ಸಭಾಧ್ಯಕ್ಷರೇ. ಅದಾದಮೇಲೆ ಮಾರ್ಚ್ ಆದಮೇಲೆ ನೋಡೋಣ ಅಂತ ಹೇಳಿದ್ದಾರೆ. ಅದನ್ನು ಅತಿ ಶೀಘ್ರವಾಗಿ ಜರೂರಾಗಿ ಈ ಕೆಲಸ ಮಾಡ್ಬೇಕು ಸಭಾಧ್ಯಕ್ಷ, ಗೊತ್ತಿದೆ. ಆದರೆ ದುಡ್ಡು ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ಫೈನಾನ್ಸಲ್ಲಿ ನಾವು ಅವ್ರ ಹತ್ರ ಅವ್ರ ಸಲಹೆ ತಗೊಂಡು ಈ ಹಣದ ಲಭ್ಯತೆ ನೋಡಿಕೊಂಡು ಈ ಕೆಲಸ ಶುರು ಮಾಡಿಕೊಡ್ತೀವಿ ಸಭಾಧ್ಯಕ್ಷರೇ. ಅದ್ರ ಮಧ್ಯದಲ್ಲಿ ಮತ್ತೆ ನಮ್ಮ National Advisory and Review Committee NARC ಇದ್ರ ಪ್ರಕಾರ ಸಭಾಧ್ಯಕ್ಷ ಈಗಾಗಲೇ ಚಳ್ಳಕೆರೆ ನಗರಕ್ಕೆ 15 ಕೋಟಿ ರೂಪಾಯಿ ವೆಚ್ಚದಲ್ಲಿ 8.42 MLD ಸಾಮರ್ಥ್ಯದ ಈ ರೊಚ್ಚು ಸಂಸ್ಕರಣಾ ಘಟಕ, ಅದಕ್ಕೆ 15 ಕೋಟಿ ರೂಪಾಯಿ ಮತ್ತು ಈ ತಿರುವು ರಚನೆ ಇವಕ್ಕೆಲ್ಲನೂ ನಾವು ಈಗಾಗಲೇ KUDFCಯಿಂದ ಒಂದು DPR ಮಾಡಿದ್ದೀವಿ ಸಭಾಧ್ಯಕ್ಷರೇ. ಆ ಕೆಲಸ ಸಹ ತಗೋತೀವಿ ಸಭಾಧ್ಯಕ್ಷ. ಇದಕ್ಕೆ ದುಡ್ಡಿದೆ, ಆದರೆ ಈ 253 ಕೋಟಿ ದುಡ್ಡು ಇಲ್ಲ ಸಭಾಧ್ಯಕ್ಷರೇ ತಕ್ಷಣಕ್ಕೆ. ಅದರಿಂದ ಮುಂದಿನ ದಿವಸಗಳಲ್ಲಿ ನಾನು ಹೇಳ್ದಲ್ಲ ಸಭಾಧ್ಯಕ್ಷ, ಅದರಿಂದ ಹಣಕಾಸು ನಮ್ಮ ಪರಿಸ್ಥಿತಿ ನೋಡ್ಕೊಂಡು ಈ ಕೆಲಸ ನಾನು ಮಾಡಿಕೊಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಸೋಮವಾರ ಪ್ರಾರಂಭವಾದ ವಿಧಾನಮಂಡಲದ ಚಳಿಗಾಲದ ಅಧಿವೇಶನದಲ್ಲಿ ವಿಧಾನಸಭೆಯಲ್ಲಿ ಗಮನ ಸೆಳೆಯುವ ಸೂಚನೆ ಅಡಿ ಶಾಸಕ ಟಿ ರಘುಮೂರ್ತಿರವರು ಈ ಮನವಿಯನ್ನ ಮಾಡಿದ್ದಾರೆ.
ಇದಕ್ಕೆ ಉತ್ತರ ನೀಡಿದ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವ ಬೈರತಿ ಸುರೇಶ್ ಅವರು 2015ರಲ್ಲಿ ಈ ಯೋಜನೆ 100 ಕೋಟಿ ರುಗಳ ವೆಚ್ಚದಲ್ಲಿ ಆಗಲಿದೆ ಎಂದು ಅಂದಾಜಿಸಲಾಗಿತ್ತು. ಆದರೆ ಇದೀಗ ಸುಮಾರು 260 ಕೋಟಿ ರುಗಳ ವೆಚ್ಚದ ಅಂದಾಜು ಮಾಡಲಾಗಿದೆ. ಹೀಗಾಗಿ ಹಣಕಾಸು ಇಲಾಖೆಯ ಸಲಹೆ ಪಡೆದು ಹಣಕಾಸಿನ ಲಭ್ಯತೆ ನೋಡಿಕೊಂಡು ಯೋಜನೆ ಜಾರಿಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕ ಟಿ ರಘುಮೂರ್ತಿರವರು, ಮುಖ್ಯಮಂತ್ರಿಗಳೇ ಯೋಜನೆಯ ಜಾರಿಗೆ ಆಸಕ್ತಿ ತೋರಿದ್ದು, ಮುಖ್ಯಮಂತ್ರಿಗಳು ಈ ಯೋಜನೆ ಸಾಕಾರಗೊಳಿಸಲು ವಿಶೇಷ ಅನುದಾನ ಬಿಡುಗಡೆ ಮಾಡುವಂತೆ ಮನವಿ ಮಾಡಿದ್ದಾರೆ.
ಸಚಿವರು ಬಹಳ ಉತ್ತರ ಸರಿಯಾದ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆದರೆ ಸನ್ಮಾನ್ಯ ಸಭಾಧ್ಯಕ್ಷ, ಇದು 2013ರಿಂದ 18ರವರೆಗೆ ಇದು ಪ್ರಾರಂಭ ಆಗಿರ್ತಕ್ಕಂಥ, ಅಂದ್ರೆ ನಾನು ಕೇಳ್ತಕ್ಕಂಥದ್ದು ಇದನ್ನ ಈಗಾಗಲೇ ಹೇಳಿದ್ರು ಸಚಿವರು, 2013ರಿಂದ 18ರವರೆಗೆ 112 ಕೋಟಿ ಇತ್ತು. ಆಗ ಕೊನೆ ಹಂತಕ್ಕೆ ಎಲ್ಲ KWS ಇಂದ ಎಲ್ಲ ಅಲ್ಲಿ ಬಂದು ಸರ್ಕಾರ ಪ್ರಸ್ತಾವನೆ ಬಂದಾಗ ಆಗ ಬರಗಾಲ ಬಂತು. ಆಗ ಸಾಹೇಬ್ರೇನೆ ಈಗಿನ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೇ ಮುಖ್ಯಮಂತ್ರಿ ಇದ್ರು. 2 ವರ್ಷ ಯಾವುದು ಬೇಡ, 2 ವರ್ಷ ಆದ್ಮೇಲೆ ಮಾಡ್ತೀವಿ ಅಂದ್ರು. ನೆಕ್ಸ್ಟ್ ಗೌರ್ಮೆಂಟ್ ಚೇಂಜ್ ಆಯ್ತು. ಅವಾಗ 2021ರಲ್ಲಿ ಆಗಿನ ಗೌರ್ಮೆಂಟ್ 197 ಕೋಟಿ ಆಯ್ತು, ಅದು ಆಗ್ಲಿಲ್ಲ. ಈಗ ಬಂದಿದೆ, ಈಗ 253 ಕೋಟಿ ಆಗಿದೆ. ಹಣದ ಲಭ್ಯತೆ ಇದೆಲ್ಲ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಮೊನ್ನೆ ಮುಖ್ಯಮಂತ್ರಿಗಳೊಂದಿಗೆ ನಮ್ಮ ಸಚಿವರು ನಾವೆಲ್ಲ ಮಾತಾಡಿದ್ವಿ. ಈಗ ನಗರಾಭಿವೃದ್ಧಿ ಇಲಾಖೆಯಿಂದ ಏನಾಗಬೇಕೆಲ್ಲ ಆಗಿದೆ. ಈಗ ಮುಖ್ಯಮಂತ್ರಿಗಳು ಪ್ರಸ್ತಾವನೆ ಮಂಡಿಸಿ ಅಂದಿದ್ದಾರೆ. ದಯವಿಟ್ಟು ಮುಖ್ಯಮಂತ್ರಿಗಳಲ್ಲಿ ನಾನು ಈ ಸಭೆಯಲ್ಲಿ ಕೇಳೋದು ಅದಾಗ್ಲೇಬೇಕು.
ಓಕೆ,
ಯಾಕಂದ್ರೆ 3 ಸಾರಿ ಶಾಸಕರಾಗಿನೂ ಕೂಡ ಈ ಕೆಲಸ ಮಾಡಿಲ್ಲ ಅಂದ್ರೆ ಎಲ್ಲ ಬೇರೆ ಬೇರೆ ಕೆಲಸಗಳೆಲ್ಲ ಮಾಡಿದ್ದಾರೆ, ಅದೆಲ್ಲ ನಮ್ಗೆ ಸ್ಯಾಂಕ್ಷನ್ ಮಾಡಿಕೊಟ್ಟಾರೆ ಮುಖ್ಯಮಂತ್ರಿಗಳು, ದೊಡ್ಡ ದೊಡ್ಡ ಕೆಲಸಗಳೇನೆ.
ಆಯ್ತು ರಘು.
ಹಾಗಾಗಿ ಇದು ಆಗ್ಲೇಬೇಕು ಸನ್ಮಾನ್ಯ ಸಭಾಧ್ಯಕ್ಷ ಅಂತ.
ಮಾನ್ಯ ಸಭಾಧ್ಯಕ್ಷರೇ, ಕಳಿಸ್ತಿರ್ತಿ ನಾನು ರಘುಮೂರ್ತಿ ಅವರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ಸಭಾಧ್ಯಕ್ಷರೇ. ವರ್ಷಕ್ಕೊಂದೊಂದಷ್ಟು ದುಡ್ಡು ಕೊಟ್ಟು ಈ ಯೋಜನೆ ಕೈಗೆತ್ತಿಕೊಳ್ಳೋಣ ಅಂತ ಹೇಳಿದ್ದಾರೆ. ಮುಂದಿನ ಸರ್ತಿ ಮಾರ್ಚ್ ಆದ ನಂತರ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಈ ಹಣದ ಲಭ್ಯತೆ ನೋಡ್ಕೊಂಡು ನಾವು ಈ ಕೆಲಸ ಶುರು ಮಾಡೋಣ ಸಭಾಧ್ಯಕ್ಷ.